ಒಂದು ಸಾವಿರ ನೇಮಕಾತಿ ಮಾಡಿಕೊಂಡು ಉಳಿದ ಹದಿನೆಂಟುನೂರ ಹದಿನಾಲ್ಕು ಜನರಿಗೆ ನೇಮಕಾತಿ ಆದೇಶವನ್ನು ಕೊಡದೆ ತಾರತಮ್ಯ ಮಾಡಿದ ವಿರುದ್ಧ ಇವತ್ತಿನ ದಿನ ಎಲ್ಲ ಅಭ್ಯರ್ಥಿಗಳು ತಮ್ಮ ಧರಣಿಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲಾರ್ಥವಾಗಿ ನಮ್ಮ ಆತ್ಮೀಯರು ಸೆಂಟ್ರಲ್ ಕ್ಷೇತ್ರದ ಕ್ಷೇತ್ರದ ಶಾಸಕರಾದಂತ ಮಹೇಶ್ ತೆಂಗಿನಕಾಯಿ ಸಾಹೇಬರು ಬಂದಿದ್ದಾರೆ. ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡವರು ನಮ್ಮ ಆತ್ಮೀಯರಾದಂತ ಸುಭಾಷ್ ಸಿಂಗ್ ಜಮಾದಾರ್ ಸಾಹೇಬರಿದ್ದಾರೆ. ಜಿಲ್ಲಾ ಸಹಕಾರಿ ಯೂನಿಯನ್ ಕೆಎಸ್ ಬ್ಯಾಂಕ್ ನಿರ್ದೇಶಕರಾದ ಉಮೇಶ್ ಅಬ್ದೂರ್ ಅವರು ಬಂದಾರೆ. ಇದೆಲ್ಲ ಬಂದು ತಮಗ ಬೆಂಬಲ ಕೊಡಬೇಕು, ತಮಗ ಆದಂತ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ. ಕಳೆದ ವಿಧಾನಸಭೆಯಲ್ಲಿ ನಮ್ಮ ಶಾಸಕರಾದಂತ ಮಹೇಶ್ ತೆಂಗಿನಕಾಯಿ ಸಾಹೇಬರು ಇದರ ಬಗ್ಗೆ ಪ್ರಶ್ನೆ ಕೇಳಿದ ನಾವು ಕೂಡ ದನಿಗೂಡಿಸಿದ್ವಿ. ಅವಾಗ ಕೊಟ್ಟಂತ ಭರವಸೆ ಹಂಗಾರೆ ಈಡೇರ್ತದಂತ ನಾವು ಅನಸ್ಕೊಂಡಿದ್ವಿ. ಯಾವುದೇ ಆದೇಶ ಇನ್ನೂ ತರ ಬಂದಿಲ್ಲ. ಕೆಲವೊಂದು ಅಭ್ಯರ್ಥಿಗಳ ಪಾಪ ಅವ್ರದ್ದು ಏನಾಗಿದೆ ಅಂದ್ರೆ ಏಜು ಕೂಡ ಮುಗ್ಯಾಕ್ ಬಂದಿದೆ. ಅದೊಂದು ದೊಡ್ಡ ಸಮಸ್ಯೆ. ಅವರ ಜೀವನ ಪರ್ಯಂತ ಅವ್ರಿಗೆ ನೌಕರಿ ಸಿಗದಂತ ವ್ಯವಸ್ಥೆ ಆಗಿ ಹೋಗತ್ತ. ಅವತ್ತಿನ ಡೇಟ್ಗೆ ಏನಾದ್ರೂ ಅವ್ರಿಗೆ ಈಗ ನೇಮಣಿಕೆ ಮಾಡಿದ್ರೆ ಅವ್ರದ್ದು ಜೀವನ ಕೂಡ ಇದ್ರೊಳಗ ಉಳಿತೈತೆ ಅನ್ನುವಂತ ಮಾತನ್ನ ಇವತ್ತಿನ ಸಂದರ್ಭದೊಳಗೆ ಹೇಳಿ, ತಾವೇನು ದೃಷ್ಟಿಗೆಡಬೇಡ್ರಿ. ಇಲ್ಲಿ ಆಗಲೇ ನೇತೃತ್ವ ವಹಿಸಿದವರು ಮತ್ತು ನಮ್ಮ ಬೆಂಬಲಕ್ಕೆ ಬಂದಂತ ಮಹೇಶ್ ತೆಂಗಿನಕಾಯಿ ಸಾಹೇಬ್ ಆಯ್ತು, ನಾವಾತು. ಇದ ಸಾರಿಗೆ ಸಚಿವರ ಹತ್ರ ಖುದ್ದಾಗಿ ನಾವು ಅವ್ರು ಹೋಗಿ ಡಿಸೆಂಬರ್ ಮತ್ತು ಎಂಟಕ್ಕೆ ಅಧಿವೇಶನ ಶುರು ಆಕತಿ. ಅವಾಗ ಬಿಡುದಿಲ್ಲ, ಎಲ್ಲಾರನ್ನೂ ನಮ್ಮ ಜಿಲ್ಲಾದವ್ರನ್ನ ಮತ್ತೆ ಬೇರೆ ಜಿಲ್ಲಾದವ್ರನ್ನೆಲ್ಲ ಕಟ್ಕೊಂಡು ನಮ್ಮ ನಾಯಕರನ್ನ ಎಲ್ಲ ಶಾಸಕರನ್ನ ಒಳಗೊಂಡಿದ್ದು ಒಂದು ದೊಡ್ಡ ನ್ಯಾಯ ಆಗೈತೆ ಅಂತ ಹೇಳಿ ನಾವೆಲ್ಲ ಬಂದ್ರೆ ನಾವು ಅದಕ್ಕೆ ನೇತೃತ್ವ ವಹಿಸಿದಂತ ನಾಲ್ಕು ಜನ ಬಂದ್ರು ಸಾಕು. ಸಾರಿಗೆ ಸಚಿವರನ್ನು ಭೇಟಿಯಾಗಿ ಒತ್ತಾಯ ಮಾಡಿ ಇದನ್ನ ಮಾಡಿಸ್ಬೇಕನ್ನುವಂತ ಒತ್ತಾಯವನ್ನು ನಾವು ಕೂಡ ಮಾಡ್ತೇವೆ.